ಪಾರ್ಟಿ ಅಂತ ನಂಬ್ಕೊಂಡು ಹಿಂಗೆ ನಮ್ಮಂಗೆ ಹೋದವ್ರನ್ನ ನೀವು ದುಡಿಸ್ಕೊಳ್ತಾನೆ ಇರ್ತೀರಿ, ನಾವು ದುಡಿತಾನೆ ಇರ್ತೀವಿ. ಅಧಿಕಾರ ನಿಮಗೆ ಕೊಡೋದಿಲ್ಲ, ಬೇರೆ ಬೇರೆ ಕಾರಣಗಳಿಂದನೂ ಕೊಡಲ್ಲ. ನೀವು ಬುದ್ಧಿವಂತರಾಗಿದ್ರೂ ರಾಜಕೀಯದಲ್ಲಿ ಕಷ್ಟವೇ. ಅವಾಗೇನೋ ಜೀವನಕ್ಕೆ ಏನೋ ಮಾಡ್ಕೊಂಡಿದ್ದೆ ಅಂತ ಒಂದು ಪ್ರಶ್ನೆ ಕೇಳಿದ್ರು ನನಗೆ ಅವರು. ನಾನು ನಕ್ಬಿಟ್ಟೆ, ಯಾಕಂದರೆ ಅವಾಗ ತುಂಬ ಪಾಪ್ಯುಲರ್ ಇದ್ದೆ ನಾನು. ವರ್ಷದಲ್ಲಿ ತಿಂಗಳಲ್ಲಿ 30 ದಿನದಲ್ಲಿ ಒಂದು 25 ದಿನ ಆದರೂ ನಮ್ಮ ಕಾರ್ಯಕ್ರಮಗಳಿರ್ತಿತ್ತು. ವಾಜಪೇಯಿ ಸರ್ಕಾರದಲ್ಲಿ ಒಂದೇನೋ ಒಂದು ಸ್ಥಾನಮಾನದಲ್ಲಿದ್ದರು ಅವರು. ಸರ್, ನನ್ನ ನೆನಪು ಯಾವ್ದಾರು ಪೆಟ್ರೋಲ್ ಬಂಕು, ಗ್ಯಾಸ್ ಏಜೆನ್ಸಿ ಅಂತ ಇದೇನಾರು ಮಾಡ್ಕೊಳ್ಳೋ, ಅಟ್ಲೀಸ್ಟ್ ಊಟಕ್ಕೆ ನಿನಗೇನು ತೊಂದರೆ ಆಗಲ್ಲ ಅಂತ. ಇಲ್ಲ, ನಂದು ಇಂದಿರಾ ಮಹಲ್ ಅಂತ ಇತ್ತು, ಅದರಲ್ಲಿತ್ತು. ತದನಂತರ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಮತ್ತು ರವಿಚಂದ್ರನ್ ಎಲ್ರದ್ದು ಆಫೀಸ್ ಇತ್ತಲ್ಲ, 6th cross ಆ ರೋಡಲ್ಲಿ ಬಂದು ಅಲ್ಲೊಂದೊಂದು 7-8 ವರ್ಷ ಇದ್ದೆ. ಆ ಹುಡುಗನಿಗೆ ಯಾರೋ ಒಬ್ಬ ಡ್ರಗ್ಸ್ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಕೊಡೋಕ್ಕಾಗದೆ ಅವನನ್ನು ಮರ್ಡರ್ ಮಾಡ್ತಾರೆ ಒಂದು ಕಡೆ. ಅದೇ ಸಂದರ್ಭದಲ್ಲಿ ಆ ಹುಡುಗಿನ ಒಬ್ಬ ಆಟೋದವನು ಕರ್ಕೊಂಡೋಗಿ ರೇಪ್ ಮಾಡ್ತಾನೆ. ಅದು ಭಾಳ ಸೆನ್ಸೇಷನಲ್ ಇದು. ಅದನ್ನು ತೊಗೊಂಡು ನಾನು ಪೊಲೀಸ್ ಆಫೀಸರ್ಸ್ ಅಂತ ಒಂದು, ಅದನ್ನು ನೀವು ಕರೆಕ್ಟಾಗಿ ತೊಗೋಬೇಕು ಆ ಸಿನಿಮಾದು ಅಂತಂದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಕೇಳಬೇಕು, ಅದರಲ್ಲಿ ಬಂಡವಾಳ ಗೊತ್ತಾಗುತ್ತೆ ಈ ಸಿನಿಮಾ ನಿಜವಾಗ್ಲೂ ಎಷ್ಟು ಬಂದಿದೆ ದುಡ್ಡು. ಮತ್ತು ಎ ಬಿ ಮಾಡೋಂಥದ್ದು, ಬಿ ಎ ಮಾಡೋಂಥದ್ದು ಇಂಥವೆಲ್ಲ ನಮ್ಮ ಸಿನಿಮಾ ರಂಗದಲ್ಲಿ ಇದೆ, ಇಲ್ಲ ಅಂತಿಲ್ಲ. ಎಲ್ಲರೂ ಪೂರ್ತಿಯಾಗಿ ವೈಟೇ ತೊಗೊಳ್ಳಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ತೊಗೊಳ್ಳೋದಿತ್ತು. ಈಗಂತೂ ಎಲ್ಲರೂ ವೈಟೇ ತೊಗೋತಾರೆ, ಯಾಕಂದರೆ ಎಲ್ಲರಿಗೂ ಗೊತ್ತಾಗೋಗಿದೆ ಏನು ನಾನು ದುಡಿತೀನಿ, ಒಂದಷ್ಟು ಸರ್ಕಾರಕ್ಕೆ ದುಡ್ಡು ಕಟ್ಬಿಟ್ರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ಬೋದು ಅನ್ನೋದು ಗೊತ್ತಿದೆ. ನೋಡಿ, ದರ್ಶನ್ ಕೇಸಲ್ಲಿ ಅದು ಏನೇನು ಕಾರಣ, ಅವ್ರಿಗೆ ಏನಕ್ಕೆ ಹಂಗೆ ಮಾಡಿಕೊಂಡು ನನಗೂ I was really wonder. ಭಾಳ ದೊಡ್ಡ ಅಭಿಮಾನಿ ವೃಂದವನ್ನು ಪಡೆದಿರುವಂತಹ ಒಬ್ಬ ಮೇರು ನಟ ಯಾರೇ ಆಗಲಿ. ನಾನು ಕುಮಾರ್ ಬಂಗಾರಪ್ಪ ಅವರು ಒಂದು ಸಲ ಯಾವುದೋ ಒಂದು ಶೂಟಿಂಗಲ್ಲಿ ಬಿದ್ದು ಏಟ್ ಮಾಡಿಕೊಂಡಿದ್ರು.
ದೇವರಾಣೆ ಚೆಲುವೆ ಈ ಜನುಮ ನಿನಗಾಗಿ.
ನಮ್ಮ ಎಲೆಕ್ಷನ್ನೇ ತೊಗೊಳ್ಳೋಣ, ಲೋಕಸಭಾ ಎಲೆಕ್ಷನ್ ರಿಸಲ್ಟ್. ನಾನು ಕಾಂಗ್ರೆಸ್ನಲ್ಲಿದ್ದೀನಿ, ಪದಾಧಿಕಾರಿ ನಾನು ಒಬ್ಬ. ನಾವು ಹೇಳೋದನ್ನು ನಮ್ಮ ನಾಯಕರುಗಳು ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಅವರು ಅವ್ರದ್ದೇ ಆದಂಥ ಇದರಲ್ಲಿ ಅವರೆಲ್ಲ ಸ್ಟ್ರಾಟಜಿಯಲ್ಲಿ ಬೆಳೆದು ಬಂದು ದೊಡ್ಡ ನಾಯಕರಾಗಿದ್ದಾರೆ. 136 ಜನ ನಾವು ಗೆದ್ದಿದ್ದು, ಡಿವೈಡೆಡ್ ಬೈ 8, 17 ಸೀಟು ನಾವು ಗೆಲ್ಲಬೇಕಾಗಿತ್ತು ಕರೆಕ್ಟಾಗಿ ಲೆಕ್ಕ. ಮತ್ತು ನಾವು ಕೊಟ್ಟಂಥ ಗ್ಯಾರಂಟಿಗಳೆಲ್ಲ ಇಟ್ಕೊಂಡಿದ್ರೆ ಒಂದು 20 ಸೀಟ್ಗಿಂತ ಹೆಚ್ಚು ನಾವು ಗೆಲ್ಬೋದಾಗಿತ್ತು ಕಾಂಗ್ರೆಸ್. ಯಾಕೆ ನಾವು ಕೇವಲ 9 ಸೀಟೇ ಗೆಲ್ತೀವಿ? ಈಗ ಕಾಂಗ್ರೆಸ್ ಅಂತ ಇಲ್ಲ, BJPನಲ್ಲೇ ಆಗಲಿ ಯಾವುದೇ ರಾಜಕೀಯ ಪಕ್ಷದಲ್ಲಿ ಅವರವ್ರ ನಾಯಕರುಗಳು ತಮ್ಮ ತಂಡ ಕಟ್ಕೊಂಡಿರ್ತಾರೆ. ಅವ್ರ ಹೊಗಳು ಭಟ್ರು, ಅವ್ರ ಸುತ್ತಮುತ್ತ ಇರೋರು, ಅವರೇ ಇವ್ನು ನಮಗೆ ಬದ್ಧತೆ ಆಗಿರ್ತಾನಪ್ಪ ಅಂತ ಅವ್ರನ್ನ ಮಾತ್ರ ಅವ್ರು ಕಾಪಾಡ್ಕೋತಾರೆ.
ಅಣ್ಣ ನಾಯಕರು. ನೀವು ಪಾರ್ಟಿಗಾಗಿ ಕೆಲಸ ಮಾಡ್ತೀರೋನು ಅವ್ನು ಕೆಲಸ ಮಾಡ್ಕೊಂಡೇ ಇರ್ತಾನೆ, ಅವನನ್ನು ಯಾರೂ ಗುರುತಿಸೋದಿಲ್ಲ. ನೀವು ಒಬ್ಬ ನಾಯಕನ, it's a party of 100 party. ನೀವು ಕಾಂಗ್ರೆಸ್ಸೇ ತೊಗೊಳ್ಳಿ, BJPನೇ ತೊಗೊಳ್ಳಿ, ಯಡಿಯೂರಪ್ಪಂದೊಂದು ಪಾರ್ಟಿ, ಇನ್ನೊಬ್ರದ್ದೊಂದು ಪಾರ್ಟಿ, ಅಲ್ಲಿರೋರ್ದು. ಕಾಂಗ್ರೆಸ್ಸಲ್ಲಿ ತೊಗೊಳ್ಳಿ, ಸಿದ್ದರಾಮಯ್ಯ ಕಾಂಗ್ರೆಸ್ ಒಂದು, DK Shivakumar Congress ಒಂದು, ಪರಮೇಶ್ವರ್ ಕಾಂಗ್ರೆಸ್ ಒಂದು, ಹಿಂಗೆ ಅವ್ರವ್ರವ್ರ ತಂಡ ಅವ್ರದ್ದೇ ಒಂದು ಕಾಂಗ್ರೆಸ್. ಅವ್ರ ಮನೆ ಬಾಗಿಲು ಯಾರು ಕಾಯ್ತಾರೆ, ಅವ್ರಿಗೆ ಬದ್ಧತೆ ಯಾರು ಇರ್ತಾರೆ ಅವ್ರನ್ನ ಅವ್ರು ಕಾಪಾಡ್ಕೋತಾರೆ. ಪಾರ್ಟಿ ಅಂತ ನಂಬ್ಕೊಂಡು ಹಿಂಗೆ ನಮ್ಮಂಗೆ ಹೋದವ್ರನ್ನ ನೀವು ದುಡಿಸ್ಕೊಳ್ತಾನೆ ಇರ್ತೀರಿ, ನಾವು ದುಡಿತಾನೆ ಇರ್ತೀವಿ. ಅಧಿಕಾರ ನಿಮಗೆ ಕೊಡೋದಿಲ್ಲ, ಬೇರೆ ಬೇರೆ ಕಾರಣಗಳಿಂದನೂ ಕೊಡಲ್ಲ. ನೀವು ಬುದ್ಧಿವಂತರಾಗಿದ್ರೂ ರಾಜಕೀಯದಲ್ಲಿ ಕಷ್ಟವೇ.
ಅತಿ ಬುದ್ಧಿವಂತಿಕೆನೆ ತೋರಿಸ್ಬಾರ್ದು.
ಇವನಿಗೇನಾರು ಅಧಿಕಾರ ಕೊಟ್ಟರೆ ಇವನು ಇನ್ನೂ ಏನೋ ನಮ್ಮನ್ನು ಮೀರಿಸ್ತಾನಪ್ಪ ಅನ್ನೋಂಥದ್ದು ಇರ್ತದೆ. ನೂರಾರು ಕಾರಣ ಇರ್ಬೋದು. ಬಟ್ ಇಲ್ಲಿ ನಾವುಗಳು ನೋವಿನಿಂದ ಹೇಳೋಂಥ ವಿಷಯ ಏನಪ್ಪ ಅಂದರೆ, ಪಾರ್ಟಿ ಕೆಲಸ ಮಾಡಬಾರ್ದು. ಯಾರೋ ಒಬ್ಬರು ನಾಯಕನ ಮನೆ ಬಾಗಿಲು ಕಾಯಬೇಕು, ಅವ್ರ ನಂಬಿಕೆ ಉಳಿಸ್ಕೋಬೇಕು. ನಮಗೆ ಎಲ್ಲ ನಾಯಕರ ಮೇಲೆ ನಂಬಿಕೆ ಇರೋದಲ್ಲ, ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು. ಯಾರೋ ಒಬ್ಬರು ಹೇಳ್ತಾಯಿದ್ರು, ಸರ್ ನೀವು ಹನುಮಂತನಾಗಬೇಕು ಮೊದಲು, ನೀವು ಒಬ್ಬ ರಾಮನ ಹತ್ರ, ಇಲ್ಲಾಂದರೆ ನಿಮ್ಮನ್ನು ಯಾರೂ ಕಾಪಾಡಲ್ಲ ಅಂತ. ಸತ್ಯನೂ ಹೌದು ಅವ್ರು ಹೇಳೋದ್ರಲ್ಲಿ. ಅವ್ರುಗಳೂ ಅದೇ ರೀತಿಯಾಗಿ ನಡ್ಕೊಂಡಿದ್ದಾರೆ ಮತ್ತು ಅವರು ಬೆಳೆಸ್ದವ್ರು ಅವ್ರಿಗೆ ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಹಾಗಾಗಿ ಅವರು ಯಾರನ್ನೂ ಬೆಳೆಸೋಕ್ಕೋಗಲ್ಲ. ಇಂಥವೆಲ್ಲ ಇದೆ. ಸೊ ರಾಜಕೀಯವಾಗಿ ಒಂದು ಸಲ ಮಾತಾಡೋಣ, ತುಂಬ ವಿಷಯಗಳಿದೆ. ನಾನು ಯಾವ ಕಾಲದಿಂದ, ನಾನು ದಿನೇಶ್ ಗುಂಡೂರಾವ್ರ ತಂದೆ ಗುಂಡೂರಾಯರು ಮುಖ್ಯಮಂತ್ರಿ ಆದಾಗಿಂದ ನಾನು ಭಾಳಷ್ಟು ಜನ ಮುಖ್ಯಮಂತ್ರಿಗಳನ್ನು ಫಾಲೋ ಮಾಡಿಕೊಂಡು ಅವರು ರಾಜಕೀಯವಾಗಿ ನಾನು ಕೆಲಸಗಳನ್ನು ಮಾಡ್ಕೊಂಡು ಬಂದು. ಗುಂಡೂರಾಯರದ್ದು 25ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಕಾರ್ಯಕ್ರಮನೂ ನಾನೇ ಮಾಡಿದೆ. JH ಪಟೇಲರ ಜೊತೆ ಹೆಚ್ಚು ಗುರುತಿಸ್ಕೊಂಡಿದ್ದವನು ನಾನು, ಅವರ ಅಭಿಮಾನಿ ಸಹ ನಾನು. JH ಪಟೇಲರು ಮುಖ್ಯಮಂತ್ರಿ ಆಗಿದ್ದಾಗ, ಬಂಗಾರಪ್ಪನವರು ಮುಖ್ಯಮಂತ್ರಿ, ಅವರು ಕಲಾವಿದರು, ಬಂಗಾರಪ್ಪನವರು ಒಳ್ಳೆ ಹಾಡುಗಾರರು ಆಗಿದ್ದರು. ನಂತರ ಈ ರೀತಿ ಬಂದಂಥ ಎಲ್ಲ ಮುಖ್ಯಮಂತ್ರಿಗಳಿಗೆ ಕಲಾವಿದರ ಮೇಲೆ ಒಂದು ಪ್ರೀತಿ ಗೌರವ ಇರ್ತಿತ್ತು. ಏನೋ ಕಾರಣದಲ್ಲಿ ಈಗ ಕೆಲವೆಲ್ಲ ಅನ್ಕಲ್ಚರ್ಡ್ ಪಾರ್ಟಿಗಳಾಗ್ಬಿಟ್ಟಿದೆ. ಕಲ್ಚರಲ್ಲಿ ತುಂಬ ಅಷ್ಟು ಒಂದು ವ್ಯವಸ್ಥಿತವಾಗಿಲ್ಲ ನಮ್ಮಲ್ಲಿ. ಕೆಲವೆಲ್ಲ ನೋವುಗಳಿದೆ ನಮಗೆ, ಅವನ್ನೆಲ್ಲ ನಾವು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ರಾಜಕೀಯ is totally is a different ಇದು. ಈಗೇನಾಗಿದೆ, 2007 ನಂತರ BJP ಅಧಿಕಾರಕ್ಕೆ ಬಂದಾಗ ಏನು ಹಣನೇ ಭಾಳ ಮುಖ್ಯವಾಗಿಬಿಡ್ತಿಲ್ಲಿ. ದುಡ್ಡಿದ್ದವರೆಲ್ಲ ನೀವು ನೋಡ್ತಾ ಬನ್ನಿ. ಇವಾಗ ನೀವು ಯಾವುದೇ ಪಾರ್ಟಿನಲ್ಲಿ ನೀವು ಸ್ಕೇಟ್ ಕೇಳಿದ್ರೆ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ, ಜಾತಿ ಅಫ್ಕೋರ್ಸ್ ನಂತರ ಬರೋದು. ನಿಮಗೆ 0.1ಇಂದ 10ವರೆಗೆ ತೊಗೊಂಡು ಬನ್ನಿ, 9ರವರೆಗೆ ಕೇಳೋದೆ ನಿಮ್ಗೆ ದುಡ್ಡು. ಎಷ್ಟು ಹಣ ಇದೆ ನಿಮ್ಮ ಹತ್ರ, ಹಣ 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 ಹಣ, ಆಮೇಲೆ ಜಾತಿ, ನಂತರ ಉಪಜಾತಿ. ರಾಜಕೀಯದಲ್ಲಿ ಹಾಗಾಗಿ ಹೋಗಿದೆ. So there are lot of things to be discussed. ಯಾವಾಗಾರು ನಾನು ಹೇಳ್ತೀನಿ ನನ್ನ ಅನುಭವವನ್ನು, ನನ್ನ ರಾಜಕೀಯದ ಅನುಭವ, ಸಿನಿಮಾ ರಂಗದ ಅನುಭವ.
ಯಾಕೆಂದರೆ ಸುದೀರ್ಘ.
ನೀವು ಒಂದಷ್ಟು ಪ್ರಶ್ನೆಗಳು ಕೇಳಿದರೆ ನನ್ನಿಂದ ಬರ್ತಿತ್ತು. ನೀವು ನನ್ನೇ ಮಾತಾಡೋಕ್ಕೆ ಬಿಟ್ಟರೆ ನನಗೆ ನೆನಪಿರೋದೊಂದು ನಂದು ಅಷ್ಟೇ ಹೇಳಬಲ್ಲೆ. ಈ ಕನ್ನಡ ಸಿನಿಮಾ ರಂಗ ಇಷ್ಟೆಲ್ಲ ಹಾಳಾಗೋಕ್ಕೆ ಸೂಕ್ಷ್ಮವಾಗಿ 2-3 ಪಾಯಿಂಟ್ಗಳು ನಿಮ್ಗೆ ಹೇಳಿದ್ದೇನೆ. ಇಲ್ಲದೆ ಹೋಗಿದ್ದಿದ್ರೆ, ಮೊದಲೇ ಕನ್ನಡದಲ್ಲಿ ಡಬ್ಬಿಂಗ್ ಬಂದಿದ್ದಿದ್ರೆ ಇವತ್ತು ಕನ್ನಡ ಸಿನಿಮಾನ ಬೇರೆ ಯಾವುದೇ ದೊಡ್ಡ ದೊಡ್ಡ ಸಿನಿಮಾಲ್ಲಿ ಬಿಡುಗಡೆ ಆಗಬೇಕಿದ್ರೆ ಕನ್ನಡದಲ್ಲಿ ಡಬ್ ಮಾಡಿ ಬಿಡುಗಡೆ ಮಾಡ್ತಿದ್ರು. ನಮ್ಮ ಜನಕ್ಕೂ ಸ್ವಲ್ಪ ಅಭಿಮಾನ ಬೇಕು ನಮ್ಮ ಭಾಷೆ ಅನ್ನೋದ್ರ ಬಗ್ಗೆ.
ಸರ್, ನೀವು ಹೇಳಿದ್ರಿ ನಾನು ಸಿನಿಮಾ ಮಾಡಿಲ್ಲ ಅಂದಿದ್ರೆ 2000 ಕೋಟಿ ನನ್ನ ಹತ್ರ ಇರ್ತಾ ಇತ್ತು.
ಇವಾಗಿನ ಲೆಕ್ಕ ತೊಗೊಂಡ್ರೆ ಅದು 4000 ಆಗಿರೋದೇನೋ.
4000 ಕೋಟಿ. ಮತ್ತೆ ಹೇಗೆ ಸಸ್ಟೈನ್ ಆದ್ರಿ ಸರ್ ಲೈಫಲ್ಲಿ? ಏನಾರು ಬೇರೆ ಬಿಸ್ನೆಸ್ ಎಲ್ಲಾರು ಇನ್ವೆಸ್ಟ್ ಮಾಡಿದ್ದೀರಾ, ಹೇಗೆ ಏನು?
ನಂದೊಂದು ಒಮ್ಮೆ ನಾನು ರಾಮಕೃಷ್ಣ ಹೆಗಡೆ ಅವ್ರಿಗೆ 96ರಲ್ಲಿ ಅಂತ ಕಾಣುತ್ತೆ, ಇದನ್ನು ಮಾಡ್ತಿದ್ದೆ. ಏನು, ನಾನು ಅವಾಗ ಅಮೇರಿಕಾಯಿಂದ ಒಂದು 4 ಟ್ರ್ಯಾಕ್ ರೆಕಾರ್ಡರ್ ತಂದಿದ್ದೆ. ಅದರಲ್ಲಿ ಅವ್ರದ್ದು ಭಾಷಣಗಳನ್ನೆಲ್ಲ ರೆಕಾರ್ಡ್ ಮಾಡ್ತಿದ್ದೆ. ಅವಾಗ ಏನೋ ಜೀವನಕ್ಕೆ ಏನೋ ಮಾಡ್ಕೊಂಡಿದ್ದೀಯ ಅಂತ ಒಂದು ಪ್ರಶ್ನೆ ಕೇಳಿದ್ರು ನನಗೆ ಅವರು. ನಾನು ನಕ್ಬಿಟ್ಟೆ, ಯಾಕಂದರೆ ಅವಾಗ ತುಂಬ ಪಾಪ್ಯುಲರ್ ಇದ್ದೆ ನಾನು. ವರ್ಷದಲ್ಲಿ ತಿಂಗಳಲ್ಲಿ 30 ದಿನದಲ್ಲಿ ಒಂದು 25 ದಿನ ಆದರೂ ನಮ್ಮ ಕಾರ್ಯಕ್ರಮಗಳಿರ್ತಿತ್ತು, ಒಳ್ಳೆ ದುಡಿಮೆ ಇತ್ತು, ಎಲ್ಲ ಇತ್ತು. ನಾನು ನಗ್ತಾಗ ನನ್ನ ಪ್ರಶ್ನೆ ನಿನ್ಗೆ ಅರ್ಥ ಆದಾಗ ಬಂದೇಳು ಅಂದರು. ಅದಾದ ಮೇಲೆ ಒಂದು 2 ವರ್ಷ ನಾನು ಹಾಗೆ ಮರ್ತೋಗಿದ್ದೆ ಅವ್ರ ಪ್ರಶ್ನೆನ. ಒಂದಿನ ಹಿಂಗೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾಗ ನೆನಪಾಯಿತು ಅಂತೇಳಿ ಅವ್ರಿಗೋಗಿ ಹೇಳಿದೆ, ನೋಡಪ್ಪ ಈಗೇನೋ ವಯಸ್ಸಿದೆ, ನಿನ್ನ ನಂತರ ವಯಸ್ಸಾದ ಮೇಲೆ ಏನು ಮಾಡ್ತೀಯ, ಆವಾಗಲೂ ನೀನು ಡ್ಯಾನ್ಸ್ ಮಾಡ್ಕೊಂಡು ಆಡಾಡ್ಕೊಂಡಿರ್ತೀಯಾ, ಇಲ್ಲ ತಾನೇ, ಏನಾದರೂ ಬೇರೆ ಬಿಸ್ನೆಸ್ ಏನಾರು ಮಾಡು ಅಂತ. ಆಗ 98 ಅವರು ದೆಹಲಿನಲ್ಲಿ ಇವರು ವಾಜಪೇಯಿ ಸರ್ಕಾರದಲ್ಲಿ ಒಂದೇನೋ ಒಂದು ಸ್ಥಾನಮಾನದಲ್ಲಿದ್ದರು. ಸರ್, ನನ್ನ ನೆನಪು ಯಾವ್ದಾರು ಪೆಟ್ರೋಲ್ ಬಂಕು, ಗ್ಯಾಸ್ ಏಜೆನ್ಸಿ ಅಂತ ಇದೇನಾರು ಮಾಡ್ಕೊಳ್ಳೋ, ಅಟ್ಲೀಸ್ಟ್ ಊಟಕ್ಕೆ ನಿನಗೇನು ತೊಂದರೆ ಆಗಲ್ಲ ಅಂತ. ಅವ್ರು ಯಾವ ಬಾಯಿನಲ್ಲಿ ಹೇಳಿದ್ರು. ನಾನೊಂದು ಗ್ಯಾಸ್ ಏಜೆನ್ಸಿಗೆ ಅಪ್ಲೈ ಮಾಡಿದೆ. ಸೊ ಆಗ ನನಗೊಂದು 99ನಲ್ಲಿ ಒಂದು 25 ವರ್ಷ ಆಯಿತು, ಒಂದು ಗ್ಯಾಸ್ ಏಜೆನ್ಸಿ ಆಯಿತು. ಅದರಲ್ಲಿ ನಮಗೂ ಊಟಕ್ಕೆ ನಮ್ಮ ಇದಕ್ಕೆ ನಮ್ಮ ತೊಂದರೆ ಇಲ್ಲ, ಮಾಡ್ಕೊಂಡು ಬರ್ತಿದ್ವಿ. ಅದಲ್ಲದೆ ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀನಿ, ರಿಯಲ್ ಎಸ್ಟೇಟ್ ಮಾಡ್ತೀನಿ, ತೊಗೊಳ್ಳೋದು ಮಾರೋದು ಇಂಥವೆಲ್ಲವನ್ನು ಮಾಡ್ತೀವಿ ಈಗ.
ಈಗ ಸಣ್ಣದಾಗಿ ನಮ್ಮದೇ ಆದಂಥ ಒಂದು ಮರಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಅಂತ ಮಾಡಬೇಕು. ಜಾಯಿಂಟ್ ವೆಂಚರ್ಸಲ್ಲಿ ಬಿಲ್ಡಿಂಗ್ಗಳು ಕಟ್ಟೋದು, ಬಾಡಿಗೆ ಕೊಡೋದು, ಇಂಥವೆಲ್ಲ ಮಾಡಬೇಕು ಅಂತಿದ್ದೀವಿ. ಒಂದೊಂದು ಬಿಲ್ಡಿಂಗ್ ಕಟ್ಟಿದ್ದೆ ನಾನೊಂದು ಕಂಪ್ನಿಗೆ ಬಾಡಿಗೆ ಕೊಟ್ಟಿದ್ದೀನಿ ಕೋರಮಂಗಲದಲ್ಲಿ. ಈಗ ಅಲ್ಲಲ್ಲಲ್ಲಿ ಈಗ ನೀವು ಈಗ ಬಂದು ಕುಂತಿದ್ರಿ, ಇಲ್ಲೂ ಒಂದಷ್ಟು ಸೊ ಆ ಥರ ಬಾಡಿಗೆ ಬರೋಂಗೆ ಏನೋ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ ಅಷ್ಟೇ.
ಸರ್, ನಿಮ್ಮದು ಗಾಂಧಿನಗರದಲ್ಲಿ ಇತ್ತಲ್ಲ ಆಫೀಸ್, ಕ್ಲೋಸೇ ಮಾಡಿಬಿಟ್ರಾ ಬೆಂಕಿ ಬಿದ್ದ ಮೇಲೆ? ಮತ್ತೆ ಆಫೀಸೇ ಮಾಡಲಿಲ್ವಾ?
ಏನು ಅಲ್ಲಿ ಫಸ್ಟ್ ಆಫ್ ಆಲ್ ಒಂದು ಸೈಕಲ್ ನಿಲ್ಸ್ಕೊಳ್ಳೋಕ್ಕೂ ಅಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ ಗಾಂಧಿನಗರದಲ್ಲಿ. ನನ್ನ ಮರ್ಸಿಡೀಸ್ ಬೆಂಜ್ ತಗೊಂಡೋಗಿ ಎಲ್ಲಿ ನಿಲ್ಲಿಸ್ಕೊಳ್ಳಿ ನಾನು ಅಲ್ಲಿ?
ಓಕೆ.
ಅಲ್ಲಿ parking is the biggest problem. ಬರಲಿಕ್ಕೆ ಎಲ್ಲ ಜನಕ್ಕೆ ಕಷ್ಟ ಆಗ್ತಿತ್ತು. ಮತ್ತು ಸಿನಿಮಾ ರಂಗನೂ ಈಗೆಲ್ಲ ಆಲ್ಮೋಸ್ಟು ಒಂಥರ ಮುಳುಗೋಗಿದ್ದ ಕತೆ ಅದು. ಮತ್ತೆ ಯಾಕೆ ಸುಮ್ಮನೆ ನಮಗೊಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಖರ್ಚಾಗೋದು, ಆಫೀಸು, ಸ್ಟಾಫು. ಆಮೇಲೆ ನಾವು ನಮ್ಮ ಆಫೀಸ್ ಇದ್ದರೆ ಊರವರೆಲ್ಲ ಬರೋರು. ಅಣ್ಣ ಬಂದಿದ್ದೆ ಬೆಂಗಳೂರಿಗೇನೋ ಪಿಕ್ ಪಾಕೆಟ್ ಆಗೋಯ್ತಣ್ಣ, ಊರಿಗೆ ಹೋಗ್ಬೇಕು, ಒಂದು 500 ಕೊಡು, 1000 ಕೊಡು ಅಂತ ಬರೋರು. ನಾವು ಅವಾಗ ಏನು ಮಾಡಿಬಿಟ್ಟಿದ್ದೆವು ಅಂದರೆ, ಅಲ್ಲೊಂದು ಹೋಟ್ಲಿತ್ತು, ಯಾರೇ ಬರಲಿ ಅವ್ರಿಗೊಂದು ಊಟದ್ದು ಹೋಟ್ಲ್ ಚೀಟಿ ಕೊಟ್ಬಿಡ್ತಾರೆ. ದುಡ್ಡಿಲ್ವಾ ತಗೋ ಊಟ ಮಾಡು. ನಮ್ಮ ಹುಡುಗನಿಗೆ ಒಬ್ಬನ PAಗೆ ಇಟ್ಬಿಟ್ಟಿದ್ದೆ. ಅವನೇನು ಮಾಡ್ತಿದ್ದ, ಯಾವ ಊರಿಗೆ ಹೋಗ್ಬೇಕಪ್ಪ ನೀನು ಬಾ, ಕರ್ಕೊಂಡೋಗಿ ಟಿಕೆಟ್ ಕೊಡಿಸಿ ಬಸ್ಸಲ್ಲಿ ಕೊಂಡಿಸ್ತಿದ್ದ. ಇಲ್ಲಾಂದರೆ ನನ್ನ ಕಣ್ಣು ಮುಂದೆನೇ ಏನೋ ಅಣ್ಣ ಇಲ್ಲ ಅಣ್ಣ ಹಿಂಗಾಗೋಯ್ತು ಅಂತ ಬರೋದು, ಒಂದು 500 ರೂಪಾಯಿ ಇಸ್ಕೊಂಡು ನೋಡಿದ್ರೆ ಕುಡ್ದು ಅಲ್ಲೇ ಅಡ್ಡಾಡೋರು. ಅದನ್ನು ತಪ್ಸಿಕ್ಕೆ ಏನು ಮಾಡಿಬಿಟ್ಟೆ ನಾನು, ಎಲ್ರಿಗೂ ಟೋಕನ್ಸ್, ಊಟ ಮಾಡಿಲ್ವಾ ತಗೋ ಊಟ ಮಾಡು, ಊರಿಗೆ ಹೋಗ್ಬೇಕಾ ತಗೋ ನಡಿ ನಮ್ಮ ಹುಡುಗ ಬರ್ತಾನೆ ಬಸ್ ಹತ್ತಿಸ್ತಾನೆ, ಆ ಸಿಸ್ಟಮ್ ಮಾಡಿದೆ. ಹಾಗಾಗಿ ಅಲ್ಲಿ ಗಾಂಧಿನಗರದಲ್ಲಿ ದಿನ ಹಿಂಸೆ ಆಗೋದು. ನಾನೇ ಆಫೀಸ್ಗೆ ಹೋಗೋದೇ ಬಿಟ್ಬಿಟ್ಟೆ. ಆಮೇಲೆ ಮುಚ್ಚಿಬಿಟ್ಟೆ ಆಫೀಸ್.
ನಿಮ್ಮದು ದಾವಣಗೆರೆ ಬೆಣ್ಣೆ ದೋಸೆ ಹೋಟ್ಲ್ ಇತ್ತಲ್ಲ, ಅಲ್ಲಲ್ವಾ ಇದ್ದಿದ್ದು?
ಇಲ್ಲ, ನಂದು ಇಂದಿರಾ ಮಹಲ್ ಅಂತ ಇತ್ತು, ಅದರಲ್ಲಿತ್ತು. ತದನಂತರ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಮತ್ತು ರವಿಚಂದ್ರನ್ ಎಲ್ರದ್ದು ಆಫೀಸ್ ಇತ್ತಲ್ಲ 6th cross, ಆ ರೋಡಲ್ಲಿ ಬಂದು ಅಲ್ಲೊಂದೊಂದು 7-8 ವರ್ಷ ಇದ್ದೆ.
ಸರ್, ನೀವು ಆಂಧ್ರ ಹೆಂಡ್ತಿಲೆಲ್ಲ ಫಸ್ಟ್ ಹೀರೋ ಆಗಿ ಮಾಡಿದ್ದು?
ನಾನು ಹೀರೋ ಆಗಿ ಮಾಡಿದ ಮಹಾಚತುರ ಫಸ್ಟು 95ಅಲ್ಲಿ ಬಿಡುಗಡೆ ಆಗಿತ್ತು ಸಿನಿಮಾ ಅದು.
ಫಸ್ಟು. ಓಕೆ.
ನೀವು ಹುಟ್ಟಿದ್ರೆ ಏನೋ ಗೊತ್ತಿಲ್ಲ ಅವಾಗ, 95.
ಹಾಂ, ಹುಟ್ಟಿದೆ ಸರ್, 2 ವರ್ಷ ಆಗಿತ್ತು, ನಮಗೆ ನೆನಪಿಲ್ಲ.
ಹೌದಾ?
ಸರ್, ನೀವು ಹೇಳಿದ್ರಿ ಸೀತಾಹಾರ ಅವರು ಫಸ್ಟು ನಮ್ಮ ಜೊತೆ ಮಾಡಿದ್ದು ಅಂತ, ಆ ಎಕ್ಸ್ಪೀರಿಯನ್ಸ್ ಸ್ವಲ್ಪ.
ನಾವು ಸಿತಾರನ ಮದ್ರಾಸಿಂದ ಕರ್ಕೊಂಬಂದು ಇಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದು ನಾವೇ. ಇಂಡಿಯನ್ ಪಿಕ್ಚರ್, ಅದನ್ನು one of the producer and music director of that picture Indian ಅಂತ ದೇವರಾಜ್ ಹೀರೋ ಅದರಲ್ಲಿ.
ಪ್ರೊಡಕ್ಷನ್ ನಿಮ್ಮದೇ? Okay.
ಅದಾದ ಅಲ್ಲಿ ಆ ಶೂಟಿಂಗ್ ಇದ್ದಾಗಲೇ ಆಕೆನ ಹಾಲುಂಡ ತವರಿಗೆ ವಿಷ್ಣುವರ್ಧನ್ ಎದುರುಗಡೆ ತೊಗೊಂಡ್ರು. ಮೊದಲು ಅದೇ ಬಿಡುಗಡೆ ಆಗೋಯ್ತು ಹಾಲುಂಡ ತವರು, ನಂತರ ನಮ್ಮದು ಇಂಡಿಯನ್ ಬಿಡುಗಡೆ ಆಯಿತು.
ಓಕೆ. Okay, Indian super hit ಆಗೋಯ್ತು.
ಚೆನ್ನಾಗಾಯ್ತು ಅಂತ.
ಓಕೆ.
ಆಗ ತೆಲುಗುಗೆ ಈ ಸಿನಿಮಾಗಳೆಲ್ಲ ಡಬ್ಬಿಂಗ್ ರೈಟ್ಸ್ ಹೋಗ್ತಾಯಿತ್ತು. ನಾವು ಆ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದು ಚೆನ್ನಾಗಿ ನೆನಪಿದೆ. ನಾವು ಬೆಂಗಳೂರು ಪ್ಯಾಲೇಸಲ್ಲಿ ಪೂಜೆ ಮಾಡಿದ್ದು. ಆ ಪೂಜೆ ನಾವು ಮುಹೂರ್ತದ ದಿನವೇ ಬಂದು ಒಬ್ಬರು ತೆಲುಗು ಅವರು ಅಡ್ವಾನ್ಸ್ ಕೊಟ್ಟು ತೆಲುಗುಗೆ ಡಬ್ಬಿಂಗ್ ರೈಟ್ಸ್ ತೊಗೊಂಡಿದ್ರು. ಆವಾಗ ಬೇರೆ ಥರ ಇತ್ತು.
ಸರ್, ನೀವು ಪೊಲೀಸ್ ಸ್ಟೋರೀಸ್ ಸಿನಿಮಾ ಮಾಡ್ತೀರ, ಅದಕ್ಕೆ ರೈಟರ್
ಅದರಲ್ಲಿ ಒಂದು ರಿಯಲ್ ಇನ್ಸಿಡೆಂಟ್ ತೊಗೊಂಡು ನಾನು ಪೊಲೀಸ್ ಆಫೀಸರ್ಸ್ ಅಂತ ಮಾಡಿದ್ದೆ.
ಏನು ಸರ್ ಅದು?
ನೆನಪಿದೆಯಲ್ಲ ನಿಮಗದು? ಒಂದು ಫಾರಿನಿಂದ ಒಂದು ಪೇರ್ ಬಂದಿರ್ತಾರೆ, ಅವರೆಲ್ಲೋ ಒಂದು ಕಾಟನ್ ಪೇಟೆಯಲ್ಲಿ ಒಂದು ಲಾಡ್ಜಲ್ಲಿ ಇಳ್ಕೊಂಡಿರ್ತಾರೆ. ಆ ಹುಡುಗನಿಗೆ ಯಾರೋ ಒಬ್ಬ ಡ್ರಗ್ಸ್ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಕೊಡೋಕ್ಕಾಗದೆ ಅವನನ್ನು ಮರ್ಡರ್ ಮಾಡ್ತಾರೆ ಒಂದು ಕಡೆ. ಅದೇ ಸಂದರ್ಭದಲ್ಲಿ ಆ ಹುಡುಗಿನ ಒಬ್ಬ ಆಟೋದವನು ಕರ್ಕೊಂಡೋಗಿ ರೇಪ್ ಮಾಡ್ತಾನೆ. ಅದು ಭಾಳ ಸೆನ್ಸೇಷನಲ್ ಇದು ಅದು. ಅದನ್ನು ತೊಗೊಂಡು ನಾನು ಪೊಲೀಸ್ ಆಫೀಸರ್ಸ್ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಅದು ರಿಯಲ್ ಆಗಿ ನಡೆದಂಥದ್ದು, ಕಾಟನ್ ಪೇಟೆಯಲ್ಲಿ ನಡೆದಿತ್ತು ಸರ್?
ರಿಯಲಾಗಿ ನಡೆದಿದೆ. ಹೌದು, ಆ ಕಾಟನ್ ಪೇಟೆ ಡೆಡ್ ಎಂಡ್ ನಿಮಗೆ ಅಲ್ಲೊಂದು ಚರ್ಚ್ ಇದೆ, ಕಾರ್ನರಲ್ಲಿ ಇದ್ದಂಥ ಬಂಕ್, ಆ ಪೆಟ್ರೋಲ್ ಬಂಕಲ್ಲಿ ಆ ಹುಡುಗನ ಮರ್ಡರ್ ಆಗಿದ್ದು.
ಹ್ಞೂ,
ಅಲ್ಲಿಂದ ಒಂದು ಸ್ವಲ್ಪ ದೂರ ಹೋದಾಗ ಆ ಹುಡುಗಿಗೇನೋ ಹೊಟ್ಟೆ ನೋವು ಅಂಥೇಳಿ, ನಾನು ರೂಮಲ್ಲಿ ಇರ್ತೀನಿ ನೀನು ಬಾ ಅಂಥೇಳಿ ಬಿಟ್ಟೋಗಿದ್ದ. ಅಲ್ಲಿಗೆ ಯಾರೋ ಒಬ್ಬ ಆಟೋದವನು ಹಚ್ಕೊಂಡೋಗಿ ಅವಳನ್ನು RR ನಗರದ ಹತ್ರ ಕರ್ಕೊಂಡೋಗಿ ಅಲ್ಲಿ ರೇಪ್ ಮಾಡಿ.
ಈ ಸಿನಿಮಾ ಬಿಡುಗಡೆ ಆಗಿರೋದು 2002ರಲ್ಲಿ. ಅವಾಗಲೇ ಇಷ್ಟೆಲ್ಲ ಬೆಂಗಳೂರಲ್ಲಿ ರೇಪ್ ಎಲ್ಲ ನಡೀತಾ ಇತ್ತಾ?
ಮೊದಲಿಂದಾನೂ ಇದೆ ಬೆಂಗಳೂರಿನಲ್ಲಿ, ಯಾವಾಗಿಲ್ಲ ಹೇಳಿ ಅಲ್ವಾ? ಕಾಲಘಟ್ಟದಲ್ಲಿ ಬೇಕಾದಷ್ಟು ಆಗೋದು. ಈಗ ಬೆಂಗಳೂರಿನಲ್ಲಿ ನೋಡಿ, ನಾನು ಈ ಭಾಗದಲ್ಲಿದ್ದೆ, ಇಲ್ಲಿ ಕನ್ನಡಿಗರೇ ಕಡಿಮೆ, 20-25% ಇರ್ಬೋದು, 75% ಎಲ್ಲ ಹೊರಗಿನವರೇ.
ಹೌದು.
ಕನ್ನಡ ಬಂದರೂ ಮಾತಾಡಲ್ಲ.
ನಮ್ಮ ಕನ್ನಡಿಗರೇ ಮಾತಾಡೋಲ್ಲ, ಇನ್ನೂ ಹೊರಗಿನವರು ಕನ್ನಡ ಮಾತಾಡ್ತಾರೆ. ಸೊ ಹಾಗೆ ಈಗೆಲ್ಲ ಹೊರಗಿಂದ ಬಂದವ್ರಿಗೆ ಇಲ್ಲಿ ತಾವು ಜೀವನ ರೂಪಿಸ್ಕೋಬೇಕು. ಬೆಂಗಳೂರು ನಗರದಲ್ಲಿ ಎಲ್ಲೋ ಬಂದು ಹೇಗೋ ಒಂದು ಜೀವನ ಆಗೋಗುತ್ತೆ. ಅವ್ರಿಗೆ ಯಾವ ಬದ್ಧತೆಗಳಿಲ್ಲ, ಅವ್ರಿಗೆ ಹಣ ಮಾಡಬೇಕಷ್ಟೆ. ಅದು ನಡೀತಿದೆ.
ಸರ್, ನೀವೇನು ಸೀರಿಯಲ್ ಕಡೆ ಹೋಗ್ನಿಲ್ವಾ ಸರ್? ಸೀರಿಯಲಲ್ಲಿ ಡೈರೆಕ್ಷನ್ ಏನು ಮಾಡ್ನಿಲ್ವಾ ಸರ್?
ಒಂದು ಮಾಡಿದ್ದೆ ನಾನು ಹಿಂದೆ ಸೀರಿಯಲ್ಲು,
ಡೈರೆಕ್ಟರ್ ಅಥವಾ ಡೈರೆಕ್ಷನ್ ಏನು ಮಾಡ್ನಿಲ್ವಾ? ಪ್ರೊಡ್ಯೂಸ್?
ತಾಯಿ ಅಂತ ಒಂದು ಬಹಳ ಫೇಮಸ್ ಸೀರಿಯಲ್ ನಾನು ಮಾಡಿದ್ದೆ ದೂರದರ್ಶನಕ್ಕೆ.
Okay, direction, production.
ನಾನು ಮೇಯ್ನ್ ಕ್ಯಾರೆಕ್ಟರ್ ನಾನೇ. I was the hero, I was a producer. ಆವಾಗ ನಮ್ಮ ಸ್ಟುಡಿಯೋನಲ್ಲೇ ಇತ್ತು, ನಮ್ಮದೇ ಎಡಿಟಿಂಗು, ಕ್ಯಾಮ್ರಾ ಎಲ್ಲ ಸೆಟಪ್ ಇತ್ತು ನಮ್ಮದು ಅವಾಗ.
ಸೀರಿಯಲ್ ಅಂದರೆ ಟೆಲಿ ಸೀರಿಯಲ್ ಥರ ಬರ್ತಿತ್ತಲ್ಲ, ಒಂದೊಂದು ಎರಡೆರಡು ಎಪಿಸೋಡ್ ಆ ಥರದ ಅಥವಾ ಮೆಗಾ ಸೀರಿಯಲ್ ಸರ್?
ಅಲ್ಲ, ಅದು ಮೆಗಾ ಸೀರಿಯಲ್ ಥರ ಹೋಯ್ತು ನಮ್ಮದು. 13 ಎಪಿಸೋಡ್ ಮೊದಲು ಮಾಡಿದೆ, ಚೆನ್ನಾಗಿದೆ ಅಂತ ಹಾಗೆ ಒಂದಷ್ಟು ಮುಂದುವರಿತದು. ಆಮೇಲೆ ಸ್ವಲ್ಪ ದೂರದರ್ಶನಕ್ಕೆ ಉದಯ ಎಲ್ಲ ಬಂದು ಒಂದಷ್ಟು ಫೇಮಸ್ ಆಯಿತು. ಇದು ಸ್ವಲ್ಪ ಹಿಂದಕ್ಕೆ ಹೋಯ್ತಲ್ಲ, ನಮಗೂ ಏನಂತ ವರ್ಕೌಟ್ ಆಗಿಲ್ಲ ಅಂತ ಬಿಟ್ಟೆ.
ಅವಾಗೆಲ್ಲ 10-13 ಸಂಚಿಕೆಗಳಲ್ಲಿ ಒಂದು ಟೆಲಿ ಸೀರಿಯಲ್ ಮುಗ್ದೋಗ್ಬಿಡೋದು.
ನಿಜ ನಿಜ.
ಸರ್, ಇವಾಗ ಮಗನಿಗೆ ಯಾವುದು ಪ್ರೊಡ್ಯೂಸ್ ಮಾಡ್ತಾ ಇಲ್ವಾ ಸರ್ ಸಿನಿಮಾ?
ಪ್ರೊಡ್ಯೂಸ್ ಅಂತ ಏನಿಲ್ಲ, ನಾವೀಗ ಒಳ್ಳೊಳ್ಳೆ ಕತೆಗಳನ್ನು ಒಂದು ಸ್ವಲ್ಪ ಅವಾರ್ಡ್ಗಳಿಗೆ ಅದರ ಈ ಥರ ಮಾಡಬೇಕು ಅಂತೇಳಿ ಈಗ ಒಂದು ಮಾಡಿರೋದು ನಮ್ಮ ಕಾದಂಬರಿಯನ್ನೇ ಆಧಾರಣೆ ಮಾಡಿ ಮಾಡಿದ್ದೀವಿ. ಅದ್ರಲ್ಲಿ ಮಯೂರೇ ಮೇಯ್ನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಭಾಳ ವಿಭಿನ್ನವಾಗಿ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಾನು ಡೈರೆಕ್ಟ್ ಮಾಡಿದ್ದೀನಿ ಸಿನಿಮಾ, ಪ್ರೊಡ್ಯೂಸರ್ ಡೈರೆಕ್ಟರ್ ನಾನು. ನಮ್ಮ ಮೀಡಿಯಾ ಇಂಟರ್ನ್ಯಾಷನಲ್ ಸಂಸ್ಥೆ ಅಂತ ಆಗಿದೆ. ಒಂದು ಎರಡು ಸಿನಿಮಾ ಮಾಡ್ತಾ ಇರ್ತೀವಿ. ಈಗ ಏನೋ ಒಂದು ಪ್ಲ್ಯಾನ್ ಮಾಡಿ ನಮ್ಮದೇ ಅದು ಸಂಸ್ಥೆನ ಒಂದು ಭಾಳ ದೊಡ್ಡದಾಗಿ ಕಟ್ಟಿ ಅದನ್ನು ಬೇರೆ ಒಂದು ಹೊಸ ಆಯಾಮದಲ್ಲಿ ಸಿನಿಮಾಗಳನ್ನು ಬಿಡುಗಡೆ ಮಾಡಬೇಕು ಅಂತ ಒಂದು ಚಿಂತನೆ ಇದೆ.
ಸರ್, ಇವಾಗ
ದೇವರಾಜ್ ಮತ್ತು ನಿಮ್ಮ ಒಡನಾಟ ಹೇಗೆ ಸರ್?
ಯಾರು
ಅವ್ರನ್ನ ಫಸ್ಟ್ ಸಿನಿಮಾಗೆ ನೀವು ಇಂಡಿಯನ್ಗೆ ಹಾಕೊಂಡ್ರಿ ಅಂತಂದ್ರಿ, ಅಂದ್ರೆ ನಿಮ್ಮ ಫಸ್ಟ್ ಸಿನಿಮಾಗೆ ದೇವರಾಜ್ ಅವ್ರನ್ನ,
ಯಾರು?
ದೇವರಾಜ್, ಆಕ್ಟರ್ ದೇವರಾಜ್.
ದೇವರಾಜ್ ಅವರು. Devaraj he was a very famous hero ಆ ಕಾಲದಲ್ಲಿ. ಅವ್ರು ತುಂಬ ತುಂಬ ಚೆನ್ನಾಗಿದೆ, ನಮಗೇನು ಯಾವುದೂ ಆ ಥರದ್ದೇನು ತೊಂದರೆ.
ಅಂದ್ರೆ ನಿಮ್ಮ ಅವರ ಸಂಬಂಧ, ನಿಮ್ಮ ಅವರ ನಡುವಿನ ಬಾಂಧವ್ಯ
Is a good man. ನಮ್ಮ ಸಿನಿಮಾಗೆ ಏನು ರೆಮ್ಯುನರೇಷನ್ ಕೇಳಿದ್ದು ಕೊಟ್ಟಿದ್ದು, ಆ್ಯಕ್ಟ್ ಮಾಡಿದ್ದಾರೆ.
ಹೇಗೆ ಶುರು ಆಯಿತು ಸರ್ ನಿಮ್ಮ ಫ್ರೆಂಡ್ಶಿಪ್ಪು?
ಫ್ರೆಂಡ್ಶಿಪ್ ಏನು ಬೇಕಿಲ್ಲ ಸರ್. ಸಿನಿಮಾ ನಿಮ್ಮದು ದುಡ್ಡಿದ್ರೆ ಸಿನಿಮಾ ಮಾಡಿ. ಅವ್ರೇನು ಕೇಳ್ತಾರೆ ಸಂಭಾವನೆ, ಆ ಸಂಭಾವನೆ ಕೊಟ್ಟರೆ ಆ್ಯಕ್ಟ್ ಮಾಡಿ ಹೋಗ್ತಾರೆ. ಈಗ ನನಗೂ ನೀವು ಏನೋ ಕರೀರಿ, ನಾನು ಬಂದು ಆ್ಯಕ್ಟ್ ಮಾಡಿ ಹೋಗ್ತೀನಿ, ದುಡ್ಡು ಇಸ್ಕೊಂಡು.
ಆ ಕಾಲದ ಇವಾಗೆಲ್ಲ ಹೀರೋಗಳಿಗೆ ಕೋಟ್
ಸೊ ಅದಕ್ಕೇನು ಸ್ನೇಹ ವಿಶ್ವಾಸ ಏನು ಬೇಕಾಗಿಲ್ಲ. ಬಟ್ ಒಳ್ಳೆಯ ಒಂದು ಗೆಳೆತನ ಇಟ್ಕೋಬೇಕು. But he was a very good gentleman Devaraj. ಆ ಕಾಲದಲ್ಲೂ ಒಳ್ಳೆಯ ವ್ಯಕ್ತಿ, ಭಾಳ ನಿಷ್ಠೆಯಿಂದ ಕೆಲಸ ಮಾಡೋರು. ಅವ್ರೇನು ಒಪ್ಕೊಂಡಿದ್ರೆ ಅದಕ್ಕೆ ಬದ್ಧತೆ ಇತ್ತು ಅವ್ರಿಗೆ. ಹಾಗೆಯೇ ಎಲ್ಲ ನಟರಲ್ಲೂ ಆ ಬದ್ಧತೆ ಇತ್ತು. ಈಗ ಅನಂತ್ನಾಗು ನನ್ನ ಜೊತೆ ಆಂಧ್ರ ಹೆಂಡ್ತಿನಲ್ಲಿ ಮಾಡಿದಾಗ, ಆಮೇಲೆ ನಾನೊಬ್ಬ ಹೊಸ ಇರುವಾಗ ಅಷ್ಟು ದೊಡ್ಡ ಎತ್ತರದಲ್ಲಿ ಬೆಳೆದಂಥ ರಮ್ಯಾ ಕೃಷ್ಣ ಅಂತ ನಟಿ ನನ್ನಂಥ ಹೊಸಬನ ಜೊತೆನೂ ಆ್ಯಕ್ಟ್ ಮಾಡಿದ್ರು ಅವರು. ಅವ್ರಿಗೆ ಆ ಬದ್ಧತೆ ಇರ್ತಿತ್ತು. ತಾವೇನು ಸಂಭಾವನೆ ಪಡ್ಕೋತೀವಿ, ನಾನೇನು ಪಾತ್ರನ ಮಾಡ್ತಿದ್ದೀನಿ, ಅದಕ್ಕೆ ನಾನು ಎಷ್ಟು ಗೌರವ ಸಲ್ಲಿಸಬೇಕು ಅನ್ನೋದನ್ನು ನೋಡಿ. ಅನಂತ್ನಾಗ್ ಅವರು ನೀವು ಡೈಲಾಗ್ ಕೊಟ್ಬಿಡಿ, ಅವರಾಗ ಕರೀತಾರೆ ಹುಡುಗನ, ಏ ಅಸ್ಟೆಂಟ್ ಹುಡುಗ ಯಾರಪ್ಪ ಡೈಲಾಗ್ ಶೀಟ್ ತಗೋ, ಅದರಲ್ಲೇ ಅವರು ಇಂಪ್ರೂವ್ ಮಾಡಿ ಇನ್ನೂ ಬೆಟರ್ಮೆಂಟ್ ಮಾಡಿ ಅದನ್ನು ನೋಡಿ, ಡೈರೆಕ್ಟರ್ ಹಿಂಗೆ ಮಾಡ್ಬೋದಾ, ಇದು ಹಿಂಗಿರುತ್ತಲ್ವ, ಚೆನ್ನಾಗಿರುತ್ತಲ್ವ ಅಂತ ಹೇಳೋದನ್ನ ಕಣ್ಣಾರೆ ಕಂಡಿದ್ದೇನೆ. ನಮ್ಮ ಸಿನಿಮಾಲೇ ಮಾಡಿದ್ದಾರೆ. ಸೊ ಹಾಗೆ ಯಾಕೆ ಬದ್ಧತೆ ಇತ್ತು. ಈಗೇನಾಗಿದೆ, ಏನು ಬಂದ ತಕ್ಷಣ ಏನೋ ಪಾತ್ರ ಹೇಳ್ತಾರೆ, ಪಟ ಪಟ ಮಾಡಬೇಕು, ಬೇಗ ಮಾಡಬೇಕು, ಹೋಗ್ತಾ ಇರಬೇಕು.
ಎಷ್ಟಿತ್ತು ಸರ್ ಅವಾಗೆಲ್ಲ ಹೀರೋಗಳಿಗೆಲ್ಲ ರೆಮ್ಯುನರೇಷನ್, ಹೀರೋಯಿನ್ಗೆಲ್ಲ?
ಆದರೆ ಅದನ್ನೆಲ್ಲ ನಾವು ಹೇಳಬಾರ್ದು, ಯಾಕಂದರೆ ಅವಾಗವಾಗ ಅವ್ರು ಯಾವ್ಯಾವ ರೀತಿ ಅದನ್ನು ತೋರಿಸ್ಕೊಂಡಿರ್ತಾರೆ ನಮಗೆ ಗೊತ್ತಿಲ್ಲ.
ಇವಾಗ ಮಾತಿ ಅಂದ್ರೆ ಇವಾಗ ಮಾತೆತ್ತಿರ್ ಕೋಟಿ ಅಂತಲೇ ಹೇಳ್ತಾರಲ್ಲ, ಅದಕ್ಕೆ ಕೇಳಿದೆ ಸರ್.
ನೋಡಮ್ಮ, ಸಿನಿಮಾದಲ್ಲಿ ಸೊನ್ನೆಗಳನ್ನು ಹಾಕ್ಕೊಳ್ಳೋದು ಸಹಜ.
ಸುಮ್ಮನೆ ನಮಗೆ 5 ಕೋಟಿ ಬಂದಿರೋದು 50 ಕೋಟಿ ಬಂದಿದೆ ಅನ್ನೋದು ಅವೆಲ್ಲ ಒಂದು ಸುಮ್ಮನೆ ಬೂಸ್ಟ್ ಮಾಡಿಕೊಂಡು ಅವ್ರವ್ರು ಇದನ್ನು ಅಪ್ ಮಾಡ್ಕೊಳ್ಳೋಕೆ ಮಾಡೋದು ನಿಮ್ಗೆಲ್ರಿಗೂ ಗೊತ್ತಿರೋ ಸತ್ಯನೇ ಅದು. ಇಷ್ಟು ಬಂತು, ಅಷ್ಟು ಬಂತು, ಓಹೋ ಒಂದೇ ದಿನಕ್ಕೆ 55 ಕೋಟಿ ಬಂತು, 100 ಕೋಟಿ ಬಂತು, ಅವೆಲ್ಲ ಸುಳ್ಳು. ಅದನ್ನು ನೀವು ಕರೆಕ್ಟಾಗಿ ತೊಗೋಬೇಕು ಆ ಸಿನಿಮಾದು ಅಂತಂದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಕೇಳಬೇಕು, ಅದರಲ್ಲಿ ಬಂಡವಾಳ ಗೊತ್ತಾಗುತ್ತೆ ಈ ಸಿನಿಮಾ ನಿಜವಾಗ್ಲೂ ಎಷ್ಟು ಬಂದಿದೆ ದುಡ್ಡು. ಮತ್ತು ಎ ಬಿ ಮಾಡೋಂಥದ್ದು, ಬಿ ಎ ಮಾಡೋಂಥದ್ದು ಇಂಥವೆಲ್ಲ ನಮ್ಮ ಸಿನಿಮಾ ರಂಗದಲ್ಲಿ ಇದೆ, ಇಲ್ಲ ಅಂತಿಲ್ಲ. ಎಲ್ಲರೂ ಪೂರ್ತಿಯಾಗಿ ವೈಟೇ ತೊಗೊಳ್ಳಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ತೊಗೊಳ್ಳೋದಿತ್ತು. ಈಗಂತೂ ಎಲ್ಲರೂ ವೈಟೇ ತೊಗೋತಾರೆ, ಯಾಕಂದರೆ ಎಲ್ಲರಿಗೂ ಗೊತ್ತಾಗೋಗಿದೆ ಏನು ನಾನು ದುಡಿತೀನಿ, ಒಂದಷ್ಟು ಸರ್ಕಾರಕ್ಕೆ ದುಡ್ಡು ಕಟ್ಬಿಟ್ರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗ್ಬೋದು ಅನ್ನೋದು ಗೊತ್ತಿದೆ ಜನಕ್ಕೆ.
ಸರ್, ನಿಮ್ಮ ಶ್ರೀಮತಿ ಅವರು ಏನಾದ್ರು ಸಿನಿಮಾ ಬ್ಯಾಕ್ಗ್ರೌಂಡಿಂದನಾ?
ಮೊದಲು ಇಂದನೂ ನಾವು ಆ ಥರ ಏನೂ ಇಲ್ಲ,
ಅಂದರೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಏನೋ ಗುರುತಿಸ್ಕೊಂಡಿಲ್ಲ.
ಏನು ಬರಲ್ಲ. She is a housewife,
ನಿಮ್ದು ಹೇಗೆ ಸರ್ ಮದುವೆ ಆಗಿದ್ದು?
love marriage, it's a love marriage.
ಮದುವೆ ಕತೆ ಹೇಗೆ? ಅಷ್ಟು ಆಲ್ರೆಡಿ ನೀವು ಮದುವೆ ಆದಾಗ ಏನಾದರೂ ಸಿನಿಮಾ ಫೀಲ್ಡಿಗೆ ಬಂದಿದ್ರಾ ಅಥವಾ ಸಿಂಗಿಂಗ್ ಏನಾ?
ಹೀಗೆ ಎಲ್ಲ ಒಂದು ಫೀಲ್ಡಲ್ಲೇ ನಾವು ಹಿಂಗೆ ಪರಿಚಯ ಆಗುತ್ತೆ, ಆಗೋಗಿರುತ್ತೆ.
ಹ್ಞೂ. <laughs> ಸರ್, ಇವಾಗ ಪ್ರೆಸೆಂಟ್ ಅಂತ ಹೇಳಿದ್ರೆ ದರ್ಶನ್ ಕೇಸ್, ಅದ್ರ ಬಗ್ಗೆ ಏನು ಮಾತಾಡ್ತೀರಾ ಸರ್?
ನೋಡಿ, ದರ್ಶನ್ ಕೇಸಲ್ಲಿ ಅದು ಏನೇನು ಕಾರಣ, ಅವ್ರಿಗೆ ಏನಕ್ಕೆ ಹಂಗೆ ಮಾಡಿಕೊಂಡು ನನಗೂ I was really wonder. ಒಬ್ಬ ಭಾಳ ದೊಡ್ಡ ಅಭಿಮಾನಿ ವೃಂದವನ್ನು ಪಡೆದಿರುವಂತಹ ಒಬ್ಬ ಮೇರು ನಟ ಯಾರೇ ಆಗಲಿ.
ಅಲ್ಲ, ನಿಮ್ಮ ಜೊತೆ ಏನೋ
ನಾನು ಕುಮಾರ್ ಬಂಗಾರಪ್ಪ ಅವರು ಒಂದು ಸಲ ಯಾವುದೋ ಒಂದು ಶೂಟಿಂಗಲ್ಲಿ ಬಿದ್ದು ಏಟ್ ಮಾಡ್ಕೊಂಡಿದ್ರು. ಒಂದು 20-25 ದಿನ ಶೂಟಿಂಗ್ ನಿಂತೋಯ್ತು ಅವ್ರು ಏಟ್ ಮಾಡ್ಕೊಂಡಾಗ. ಆಗ ನಾನು ಅವ್ರಿಗೆ ಹೇಳಿದ್ದೆ, ಸರ್ ನೋಡಿ, ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕಂದ್ರೆ ನಿಮ್ಮನ್ನು ನಂಬ್ಕೊಂಡು ಒಂದು ಕನಿಷ್ಠ ಒಂದು 100 ಸಂಸಾರ ಜೀವನ ಮಾಡ್ತಿರ್ತಾರೆ. ಇವಾಗ ಒಂದು 25 ದಿನ ನಾನೊಂದು ಸಿನಿಮಾಗೆ ಒಂದು ಟೀಮು ಸಟ್ಟಾಗಿದ್ದಾಗ ಇನ್ನೊಂದು ಸಿನಿಮಾ ಒಪ್ಕೊಳ್ಳೋಕ್ಕಾಗಲ್ಲ, ಕರೆಕ್ಟಾ? ಆವಾಗೇನಾಗೋಗುತ್ತೆ, ಮಾಡ್ತಿದ್ದಂಥ ತಂತ್ರಜ್ಞರಾಗಲಿ ಕಲಾವಿದರಾಗಲಿ ಹೀರೋ ಬಿದ್ದು ಕೈ ಮುರ್ಕೊಂಡಿದ್ದರಿಂದ ಸಿನಿಮಾ ಒಂದು 25 ದಿನ ನಿಂತೋಯ್ತಲ್ಲ. 25 ದಿನ ಅವ್ರನ್ನ ಕಾಪಾಡೋರು ಯಾರು? ಅವ್ರು ಇನ್ನೊಂದು ಸಿನಿಮಾನೂ ಒಪ್ಕೊಳ್ಳೋಂಗಿಲ್ಲ. ಈ ಸಿನಿಮಾ ಶುರು ಆಗ್ಬೇಕಂತ ಕಾಯಲೇಬೇಕು. ನಾನು ದರ್ಶನ್ಗೆ ಹೇಳೋದೊಬ್ಬ ಹಿರಿಯ ಸಹೋದರನ ರೀತಿಯಲ್ಲಿ ಏನಂದರೆ, ನೀವು ಏನು ಮಾಡ್ತೀರಾ ನಿಮ್ಮಿದು ವೈಯಕ್ತಿಕ ಜೀವನ ನಮ್ಗೆ ಯಾರಿಗೂ ಬೇಕಾಗಿಲ್ಲ. ಆದರೆ ನಿಮ್ಮನ್ನು ನಂಬ್ಕೊಂಡಿರೋಂಥ, ಈಗ ದರ್ಶನ್ದ ಒಂದು ಸಿನಿಮಾ ಆಗುತ್ತೆ ಅಂದರೆ ಆ ಸಿನಿಮಾದಲ್ಲಿ ತುಂಬ ಜನ ಕೆಲಸಗಾರರಿರ್ತಾರೆ. ತಂತ್ರಜ್ಞ ಕ್ಯಾಮ್ರಾಮನ್ ಇರ್ತಾನೆ, ಮೇಕಪ್ ಮ್ಯಾನ್ ಇರ್ತಾನೆ, ಬೇರೆ ಬೇರೆ ನಟರು ಇರ್ತಾರೆ, ಊಟ ಬಡಿಸೋರು ಇರ್ತಾರೆ ಅಲ್ವಾ?
ಹೆಚ್ಚು ಕಮ್ಮಿ ಒಂದು 300 ಜನ.
ಹೆಚ್ಚು ಕಡಿಮೆ ಒಂದು 200ರಿಂದ 300 ಜನ ಅವ್ರನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ. ಇವತ್ತು ಆಲ್ ಆಫ್ ಎ ಸಡನ್ ಇಲ್ವಾ ಪಾಪ ಅವ್ರಿಗೆ, ಅವ್ರದ್ದೊಂದು ಸಿನಿಮಾನೂ ನಿಂತೋಯ್ತು, ಆ ಪ್ರೊಡ್ಯೂಸರ್ ದುಡ್ಡು ಹಾಕ್ದವನ ಗತಿ ಏನು? ಹಾಗಾಗಿ ಯಾರೇ ಆಗಲಿ, ಸಿನಿಮಾ ನಾಯಕರಾಗಲಿ, ರಾಜಕೀಯ ನಾಯಕರೇ ಆಗಲಿ, ಅವ್ರನ್ನ ನಂಬ್ಕೊಂಡು ಒಂದಷ್ಟು ಜನ ಜೀವನ ಮಾಡ್ತಿರ್ತಾರೆ. ಅವ್ರನ್ನ ಉಳಿಸ್ಬೇಕಾದ್ರೆ ಅವ್ರನ್ನ ಬೆಳೆಸ್ತಾ ಇರ್ತಾರೆ, ಬಟ್ ಅದನ್ನು ಉಳಿಸ್ಬೇಕಾದಾಗ ಎಚ್ಚರಿಕೆ ವಹಿಸ್ಬೇಕಾಗ್ತದೆ ಜೀವನದಲ್ಲಿ. ಈಗ ಅವ್ರಿಗೆ ಒಂದು ಆರೋಪಿ, ಹಾಗಾಗಿ ಅವ್ರ ಬಗ್ಗೆ ನಾವು ಮಾತಾಡೋದು ಸರಿ ಇಲ್ಲ. ಕಾನೂನು ಈ ದೇಶದಲ್ಲಿ ಎಲ್ರಿಗೂ ಒಂದೇ. ಹಾಗಾಗಿ ಆ ಕಾನೂನು ಏನು ತೀರ್ಮಾನ ಕೊಡುತ್ತೆ ಅದು ನಾವೆಲ್ಲ ಕಾಯೋಣ. ಏನೇನು ಅದಕ್ಕೆ ಪೂರಕವಾಗಿ ಬೇಕಾದದನ್ನೆಲ್ಲ ಪೊಲೀಸರು ಭಾಳ ನಿಷ್ಠೆಯಿಂದ ಮಾಡಿದ್ದಾರೆ ಅಂತ ನಾವು ನೀವು ಮೀಡಿಯಾದಲ್ಲಿ ಕೇಳ್ತಾನೆ ಇದ್ದೇವೆ. ನನ್ನ ಭಾಳಷ್ಟು ಜನ ಪೊಲೀಸ್ ಗೆಳೆಯರಿದ್ದಾರೆ, ಅವ್ರುಗಳು ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಸೊ I think ಇವತ್ತೇನೋ ಎಲ್ಲ ಸಬ್ಮಿಟ್ ಮಾಡಿದ್ದಾರೆ ಅಂತ ಕಾಣುತ್ತೆ ಚಾರ್ಜ್ ಶೀಟು. ಯಾರೋ ಭಾಳ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ, ನೀವು ಚಾರ್ಜ್ ಶೀಟು ಬೇಗ ಸಲ್ಲಿಸೋವರೆಗೂ ಏನು ನೀವು ಬೇಲ್ಗಿಲ್ಗೆ ಅಪ್ಲೈ ಮಾಡ್ಕೊಳ್ಳೋದು ಬೇಡ ಅಂತ. ಹಾಗಾಗಿ ಇಟ್ಕೊಂಡಿದ್ದಾರೆ, ಬೇಗ ಮುಗಿದೋಗುತ್ತೆ. ಈಗ ನಾವು ನೋಡ್ಕೊಂಡು ಬಂದಂಗೆ ಎಲ್ಲವನ್ನೂ ಕಾನೂನು ಪ್ರಕಾರ ಮಾಡೋಕ್ಕೆ ಹೋದಾಗ ನಿಮಗೆ ಎವಿಡೆನ್ಸ್ is most important. ಪೊಲೀಸರು ಯಾವ್ಯಾವ ರೀತಿ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿದ್ದಾರೆ, ಬಟ್ ಭಾಳ ಬದ್ಧತೆ ಕರ್ನಾಟಕದ ಪೊಲೀಸರ ಬಗ್ಗೆ ಭಾಳ ದೊಡ್ಡ ಗೌರವ ಇದೆ ಇವತ್ತು ದೇಶದಲ್ಲಿ. ಅದೇ ರೀತಿಯಾಗಿ ದರ್ಶನ್ ಅಂತ ಒಬ್ಬ ಮೇರು ನಟ, ದರ್ಶನ್ ಅಂತ ಒಬ್ಬ ಬಹುದೊಡ್ಡ ನಟ, ದೊಡ್ಡ ಅಭಿಮಾನಿ ವೃಂದವನ್ನು ಇಟ್ಕೊಂಡಂಥ ನಟ ಸ್ವಲ್ಪ ಯೋಚನೆ ಮಾಡಬೇಕು. ನೋಡಪ್ಪ, ಒಂದಿನ ನನ್ನ ಶೂಟಿಂಗ್ ನಿಂತೋದ್ರೆ ನನ್ನ ಕೆಲಸ ಮಾಡೋರು ಒಂದು 300 ಜನಕ್ಕೆ ಊಟ ಇರಲ್ಲ ಅನ್ನೋದನ್ನು ಯೋಚನೆ ಮಾಡಿದ್ರೆ ಇಂಥದಕ್ಕೆಲ್ಲ ಅವಕಾಶ ಇರಲ್ಲ. ಒಟ್ಟಾರೆ ಏನು ಹೇಳೋದು ಅಂದರೆ, ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನು ಕಾನೂನು ಅಡಿನಲ್ಲಿ ಬರುತ್ತೆ. ಈಗಾಗಲೇ ಹೆಚ್ಚು ಕಮ್ಮಿ ಒಂದು ಹಂತಕ್ಕೆ ಬಂದಿದೆ, ಚಾರ್ಜ್ ಶೀಟ್ ಹಾಕಿದ್ದಾರೆ, ಅದು ವಾದ ವಿವಾದಗಳಾಗುತ್ತೆ. ಏನು ಅದ್ರ ಮುಂದಕ್ಕೆ ಏನೇನಾಗ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ನಾನೇನು ನ್ಯಾಯಾಧೀಶನೂ ಅಲ್ಲ ಅಥವಾ ಏನೂ ಅಲ್ಲ, ಬಟ್ ಒಳ್ಳೇದಾಗಲಿ ಅಂತ ಹಾರೈಸ್ಬೋದು ಯಾರೇ ಆಗಲಿ. ಆ ಹುಡುಗ ಯಾರು ಮರ್ಡ್ರಾಗಿದ್ದಾನೆ, ಆತ ಮಾಡಿರೋದು ತಪ್ಪಿರ್ಬೋದು ಅಥವಾ ಇವರು ಮಾಡಿರೋದು ತಪ್ಪಿರ್ಬೋದು. ಅದು ತಪ್ಪು ಅಂತ ಹೇಳೋ ಪರಿಸ್ಥಿತಿನಲ್ಲಿ ನಾವಂತೂ ಇಲ್ಲ, ಆ ಸ್ಥಾನದಲ್ಲಿ ನಾವಿಲ್ಲ. ನೋಡೋಣ ಏನಾಗುತ್ತೆ, ಕಾನೂನು ಏನು ಹೇಳುತ್ತೆ, will just think ಅಲ್ವಾ?
Okay sir. ಹೌದು. ಅಲ್ಲ ಸರ್, ಜೂನ್ ಮತ್ತು ಜುಲೈ ತಗೊಂಡಾಗ ಬರೀ ದರ್ಶನ್ದು ಮತ್ತು ಪ್ರಜ್ವಲ್ದು, ಸೂರಜ್ದು ಇದೇ ನ್ಯೂಸ್ ಎಲ್ಲ ಕೇಳಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು?
ಬೇರೆ ಇನ್ನೇನು
ಕರ್ನಾಟಕದಲ್ಲಿ ಏನು ನಡೀತಾ ಇದೆ ಅಂತ ಅನ್ನಿಸ್ತು?
ಇಲ್ಲ. ನಾನು 9 ಗಂಟೆ, ರಾತ್ರಿ 9 ಗಂಟೆದು ಹೆಡ್ಲೈನ್ಸ್ ನೋಡ್ತೀನಿ. ಅದು ಬಿಟ್ಟರೆ ಈಗ ಇನ್ನೇನು ನೋಡೋಕ್ಕೆ ಹೋಗ್ತಿಲ್ಲ. ಅಫ್ಕೋರ್ಸ್ ಹೇಳಿದ್ದನ್ನೇ ಹೇಳಿ ಕೇಳಿದ್ದನ್ನೇ ಕೇಳಿ ಎಲ್ರಿಗೂ ಬೇಜಾರಾಗಿದೆ.
ಹೀಗೇ ಹೋಗ್ತಾಯಿದ್ರೆ ಬಹುಶಃ ನ್ಯೂಸ್ ಚಾನೆಲ್ಗಳನ್ನು ಬೇಗ ಜನ ಮರ್ತೋಗ್ತಾರೆ. ಈಗೇನಾಗಿದೆ, ಎಲ್ಲೇ ಹೋಗಲಿ ಪ್ರತಿಯೊಂದೊಂದು ಊರಲ್ಲಿ ಅವ್ರದ್ದೇ ಆದಂಥ ಒಂದು ಯೂಟ್ಯೂಬ್ ಚಾನೆಲ್ಗಳು ಉಟ್ಕೊಂಡಿದೆ. ಆ ಊರಿನವ್ರಿಗೆ ಅವ್ರ ಸುದ್ದಿ ಕೇಳಬೇಕನ್ನೋ ಒಂದು ಆಸೆ ಇರುತ್ತೆ. ಅವರೇನು ದೇಶದೆಲ್ಲ ಕಟ್ಕೊಂಡು ಏನಾಗಬೇಕಾಗಿಲ್ಲ ಅದು. ಈಗ ನಮ್ಮಂಗೆ ಯಾರೋ ನಾಯಕರುಗಳು ಅವರು ಇವರು ಒಂದಷ್ಟೆಲ್ಲ ತಿಳ್ಕೊಳ್ಬೇಕು ಅಂತೇಳಿ ನಾವು ಒಂದಷ್ಟು ನೋಡ್ತೀವಿ. ನಾನು ಸ್ವಲ್ಪ BBC ನೋಡ್ತೀನಿ ರಾತ್ರಿಲಿ, ಹೆಡ್ಲೈನ್ಸ್ಗಳು ಓದ್ತೀನಿ. ಬೆಳಗ್ಗೆ ಡೈಲಿ ಒಂದು ಪೇಪರ್ ಅಂತ ಓದ್ತೀನಿ. ಮೊದಲು 7-8 ಪೇಪರ್ ತರಿಸ್ಕೊತಿದ್ದೆ. ಈಗ ಒಂದು ಮುಖ್ಯವಾದ ಒಂದು ಇಂಗ್ಲೀಷ್ ಪೇಪರು, ಮುಖ್ಯವಾದ ಒಂದು ಕನ್ನಡ ಪೇಪರ್ ಇದ್ದೇ ಇರುತ್ತೆ. ಇಂಗ್ಲೀಷ್ ಪೇಪರನ್ನು ನೋಡ್ತೀನಿ, ಕನ್ನಡ ಪೇಪರ್ನ ಓದ್ತೀನಿ, ಇಷ್ಟೇ ವ್ಯತ್ಯಾಸ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.